ನಮಸ್ತೆ ಎಲ್ರಿಗೂ, ನಿಮಗೆಲ್ಲ Komala Believe dailyvlogs YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇದು ನಾನು 2 ದಿವಸದ ಹಿಂದೆ ಹಾಕಿರ್ತಕ್ಕಂಥ ವ್ಲಾಗ್ನ ಕಂಟಿನ್ಯೂಷನ್ ವಿಡಿಯೋ ಆಗಿರುತ್ತೆ. ನಾವು ಹೋಗಿದ್ವಲ್ಲ ಜೇನುಕಲ್ ಸಿದ್ದೇಶ್ವರ ಬೆಟ್ಟಕ್ಕೆ, ಜೇನುಕಲ್ ಸಿದ್ದಪ್ಪನವರ ದರ್ಶನವನ್ನು ಮುಗಿಸ್ಕೊಂಡು ನಾವಿವಾಗ ಹೊರಟ್ವಿ. ಆಗ ಅಂದ್ಕೊಂಡ್ವಿ ಇನ್ನೂ ಬೇಗ ಹೋಗಿದ್ವಲ್ಲ, ಟೈಮೆಲ್ಲ ಇತ್ತು, ಅದಕ್ಕೋಸ್ಕರ ಇಲ್ಲೇ ಪಕ್ಕದಲ್ಲಿ ಅರಸೀಕೆರೆಯಿಂದ ಒಂದು 10 ಕಿಲೋಮೀಟ್ರ್ ದೂರದಲ್ಲಿ Chikka Tirupati ಇದೆ, ಆ ದೇವಸ್ಥಾನನ ನೋಡ್ಕೊಂಡು ಹೋಗೋಣ ಅಂತ ಹೊರಡೋಣ ಅಂತೇಳಿ ನಾನು ಹಿಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಈಗ ಹೋಗ್ತಾ ಇದ್ದೀವಿ, ಹೋಗೋಣ ಅಂತ ಹೇಳಿ ಇದೇ ರೋಡಲ್ಲಿ ಹೋಗಬೇಕು ಅಂತ ಮಾತಾಡ್ತಾ ಹೊರಟ್ವಿ. ಜೇನುಕಲ್ ಸಿದ್ದಪ್ಪನ ಬಗ್ಗೆ ಎಷ್ಟು ಹೇಳಿದ್ರು ಸಾಲದು, ನಾನಂತೂ ತುಂಬ ತುಂಬ ನಂಬಿದ್ದೀನಿ. ಯಾವುದೇ ದೇವರುಗಳನ್ನ ನಾವು ನಂಬಿಕೆ ಇಟ್ಟು ಕೆಲಸ ಮಾಡಿದರೆ, ಒಳ್ಳೆ ಕೆಲಸನ ಮಾಡಿದ್ರೆ ಅದು ಖಂಡಿತವಾಗಿಯೂ ಫಲ ಸಿಗುತ್ತೆ. ಈಗ ನಾವು ಹೊರಟ್ವಿ, ಆ ದೇವಸ್ಥಾನದ ಕಡೆ ಹೊರಟ್ವಿ. ಮತ್ತು ಹಾಗೆ ಹೋಗೋ ರೋಡಲ್ಲೇ ಅರಸೀಕೆರೆಯಲ್ಲೇ ಒಂದು 900 ವರ್ಷಗಳ ಹಳೆಯ ದೇವಸ್ಥಾನ ಇದೆ ಅಂತಲೂ ಕೂಡ, ಅದರ ದೇವಸ್ಥಾನದ ಹೆಸರೇ shivaalaya ಅಂತ ಅಂತಾರೆ ಅಂತ ಆ ದೇವಸ್ಥಾನ ನೋಡೋಣ ಅಂತ ಹೇಳಿ ಮಾತಾಡ್ತಾ ಇಲ್ಲಿಂದ ಹೊರಡ್ತಾ ಇದ್ವಿ. ಮತ್ತು ಅರಸೀಕೆರೆಯಲ್ಲೇ ನನ್ನ ಅವ್ರಿಗಿತ್ತಿ ಈಗ ಬಂದಿದ್ದಾರಲ್ಲ ಮಕ್ಕಳು, ಅವ್ರ ಆಂಟಿ ಇರೋದು ಕೂಡ ಅರಸೀಕೆರೆಯಲ್ಲೇ. ಬಂದು ದೇವಸ್ಥಾನವನ್ನು ನೋಡ್ಕೊಂಡ್ಬಂದು ಇನ್ನೇನು ತಿಂಡಿ ಜೇನುಕಲ್ಲಲ್ಲೇ ಆಗಿದ್ದರಿಂದ ಅವೆರಡು ದೇವಸ್ಥಾನಗಳನ್ನ ಮುಗಿಸ್ಕೊಂಬಂದು ನಾವು ಇವ್ರ ಮನೆಗೆ ಹೋದ್ರಾಯ್ತು ಅಂತ ಹೇಳಿ ಮಾತಾಡ್ತಾ ಆಮೇಲೆ ಹೋಗೋಣ ಅಂತ ಹೇಳಿ ಅವರು ಕೂಡ ನಮ್ಮ ಜೊತೆ ದೇವಸ್ಥಾನಕ್ಕೆ ಬಂದಿದ್ದರು. ಈಗ ಇನ್ನೇನು ಹತ್ರ ರೋಡಲ್ಲೇ ಸಿಕ್ತು ಆ shivaalaya ದೇವಸ್ಥಾನ. ಆ ದೇವಸ್ಥಾನದ ಬಗ್ಗೆನೂ ನೋಡಿ, ಇದೇ ದೇವಾಲಯ shivaalaya ಅಂತ ತುಂಬ ತುಂಬ ಚೆನ್ನಾಗಿ ಕೆತ್ತನೆ ಅಂತೂ ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ ಅಂದರೆ, ನಾವು ಬರ್ತಾ ಹೋಗೋಣ, ಫಸ್ಟು ಚಿಕ್ಕ ತಿರುಪತಿಗೆ ಹೋಗಿ ಬಂದ್ಬಿಡೋಣ ಅಂತ ಹೇಳಿ ಈಗ ನಾವು ಫಸ್ಟು ಚಿಕ್ಕ ತಿರುಪತಿಗೆ ಹೋಗ್ತಾ ಇದ್ವಿ. ಅಲ್ಲಿ ಕಾಣ್ತಾ ಇರ್ತಕ್ಕಂಥ ಬೆಟ್ಟನೇ Chikka Tirupati, ಅಲ್ಲಿರೋದು ಶ್ರೀನಿವಾಸ. ತಿರುಪತಿ ಅಂದರೆ ಎಲ್ಲ ಕಡೆನೂ ಶ್ರೀನಿವಾಸ ಇರ್ತಾನೆ ಅನ್ನೋದು ನಮಗೆಲ್ಲ ಗೊತ್ತೇ ಇರುತ್ತೆ. ಈಗ ಆಲ್ರೆಡಿ ನಾವು ಚಿಕ್ಕ ತಿರುಪತಿನ ತಲುಪಿದ್ವಿ. ದೇವಸ್ಥಾನ ಅದು ಕೂಡ ತುಂಬ ತುಂಬ ಚೆನ್ನಾಗಿದೆ. ಮತ್ತು ದೇವಸ್ಥಾನದ ಸುತ್ತಮುತ್ತ ಎಷ್ಟು ಸುಂದರವಾಗಿದೆ ಅಂದರೆ, ಮತ್ತು ಅಂಗಳನೂ ಕೂಡ ಅಷ್ಟೇ ನೀಟಾಗಿ ಇಟ್ಕೊಂಡಿದ್ದಾರೆ. ದೇವಸ್ಥಾನ ತುಂಬ ಚೆನ್ನಾಗಿದೆ. ನಾವು ಹೋಗಿದ್ದ ದಿವಸ ನಮ್ಮ ಪುಣ್ಯನೋ ಏನೋ ಶ್ರೀನಿವಾಸನ ಕಲ್ಯಾಣ ನಡೀತಾ ಇತ್ತು. ಆ ಪೂಜೆಲೂ ಕೂಡ ನಾವು ಕೂಡ ಪಾಲ್ಗೊಂಡ್ವಿ ಅಂತ ಅನ್ನೋದು ನೋಡೋದಕ್ಕೆ ಎಷ್ಟು ಚೆನ್ನಾಗಿರ್ತಾ ಇತ್ತು ಅಂದರೆ, ಮದುವೆ ಆದಮೇಲೆ ಮೆರವಣಿಗೆ ಎಲ್ಲದೂ ಇತ್ತು. ಬನ್ನಿ ಇವಾಗ ದೇವಸ್ಥಾನದೊಳಗಡೆ ಹೋಗ್ತಾ ಇದ್ದೀವಿ. ದೇವಸ್ಥಾನದ ಒಳಗಡೆ ಪೂಜೆ ಇರಲಿಲ್ಲ, ಯಾಕೆಂದರೆ ಶ್ರೀನಿವಾಸರಿಗೆ ಕಲ್ಯಾಣ ನಡೀತಾ ಇದ್ರಿಂದ ವಿಗ್ರಹನ ಆಚೆಲೆ ಇಟ್ಕೊಂಡು, ಅದು ಮಾಮೂಲಿ ಮೆರವಣಿಗೆ ದೇವರು ಆಚೆಲಿ ಪೂಜೆ ಮಾಡ್ತಾಯಿದ್ರು, ಅಲ್ಲೇ ಹಣ್ಣು ಕಾಯಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾವು ಕೂಡ ಆ ಪೂಜೆ ಹತ್ರನೇ ಒಂದು ಅರ್ಧ ಗಂಟೆ ಕೂತು ಪೂಜೆ ಎಲ್ಲ ನೋಡಿದ್ವಿ. ಯಾಕೆಂದರೆ ಬಿಸಿಲು ತುಂಬ ಜಾಸ್ತಿ ಇತ್ತು, ಕೂರೋದಕ್ಕೆ ತಣ್ಣಗೆ ಇತ್ತು, ವಾತಾವರಣ ತುಂಬ ಚೆನ್ನಾಗಿತ್ತು. ದೇವಸ್ಥಾನ ಸುತ್ತಮುತ್ತ ವ್ಯೂ ಅಂತೂ ಎಷ್ಟು ಚೆನ್ನಾಗಿತ್ತು ಅಂದರೆ, ನಮ್ಮ ಜಿಲ್ಲೆಯಲ್ಲೇ ನಾವು ನೋಡಿಲ್ದಲೇ ಇರ್ತಕ್ಕಂಥ ಸಾಕಷ್ಟು ದೇವಸ್ಥಾನಗಳು, ಸಾಕಷ್ಟು ಪ್ರವಾಸಿ ತಾಣಗಳು ಇವೆ. ನಾವೆಲ್ಲೋ ದೂರ ದೂರ ಇರ್ತಕ್ಕಂಥವಕ್ಕೆಲ್ಲ ಹಣನೂ ಖರ್ಚು ಮಾಡಿಕೊಂಡು ಟೈಮ್ನೂ ಖರ್ಚು ಮಾಡಿಕೊಂಡು ಹೋಗಿರ್ತೀವಿ. ಅವನ್ನೂ ನೋಡಬೇಕು, ದೂರದವನು ನೋಡಬೇಕು, ಹಾಗಂತ ಹತ್ರದವನು ಬಿಡಬಾರ್ದಲ್ವ. ಎಷ್ಟು ಚೆನ್ನಾಗಿದೆ ಇದು ನೋಡಿ, ಬೆಟ್ಟ ಅಂತೂ ಸುತ್ತಲೂ ಎಷ್ಟು ತುಂಬ ಸುಂದರವಾಗಿತ್ತು. ಇಂಥ ಹತ್ತತ್ರದಲ್ಲಿರ್ತಕ್ಕಂಥ ಪ್ಲೇಸ್ಗಳನ್ನೆಲ್ಲ ನಾವು ಮಿಸ್ ಮಾಡ್ಕೊಬಾರ್ದು ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರೊಂದಿಗೆ ವಿಡಿಯೋನ ಶೇರ್ ಮಾಡಿ, ಮತ್ತು ನಮ್ಮ ಲೈಕ್ ಮಾಡಿ, ವಿಡಿಯೋಗಳಿಗೆ ಲೈಕ್ ಮಾಡಿ. ಯಾಕೆಂದರೆ ಒಂದು ವಿಡಿಯೋಗಳನ್ನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂದರೆ ತುಂಬ ಶ್ರಮಪಟ್ಟು ಹಾಕಿರ್ತೀವಿ. ನಮ್ಮ ಶ್ರಮಕ್ಕೆ ಒಂದು ಚಿಕ್ಕದೊಂದು ಲೈಕ್ ಕೊಟ್ಟು ನಿಮ್ಮ ಸಪೋರ್ಟನ್ನು ನೀವು ವ್ಯಕ್ತಪಡಿಸಿ. ನೋಡಿ, ಶ್ರೀನಿವಾಸರ ಕಲ್ಯಾಣ ಇಲ್ಲಿ ನಡೀತಾ ಇದೆ, ಪೂಜೆ ಕೂಡ ಮುಗಿತಾ ಬಂತು. ಅಂದರೆ ಜನಗಳೆಲ್ಲ ಜಾಸ್ತಿ ಇದ್ದಿದ್ದರಿಂದ ನಾನು ಅಷ್ಟು ಕ್ಲಿಯರಾಗಿ ವೀಡಿಯೋಗಳನ್ನ ಈ ಥರ ಜನಗಳಿದ್ದಿದ್ದ ಜಾಗದಲ್ಲಿ ನಾನು ಅಂತಲೇ ಇಲ್ಲ, ಯಾರೇ ವಿಡಿಯೋ ಮಾಡೋರಾದರೂ ಸ್ವಲ್ಪ ಕಷ್ಟ ಇರುತ್ತೆ ವಿಡಿಯೋ ಮಾಡೋದು. ನಾವೀಗ ಎಲ್ಲ ಇಲ್ಲಿ ಪೂಜೆ ಮಂಗಳಾರತಿ ಎಲ್ಲ ಕೊಟ್ಟರು, ಪ್ರಸಾದನೂ ಕೂಡ ಕೊಟ್ಟರು. ಅದಾದಮೇಲೆ ಈಗ ಶ್ರೀನಿವಾಸರನ್ನು ರಥದಲ್ಲಿ ಕೂರಿಸಿ ಉತ್ಸವ. ಶ್ರೀನಿವಾಸನ ಹೆಂಡತಿ ಹೆಸರು ನನಗೆ ಸ್ವಲ್ಪ ಮರ್ತೋಗಿದೆ, ಆಮೇಲೆ ತಪ್ಪು ತಪ್ಪು ಹೇಳಿದ್ರೆ ನಾವು ಅದು ತಪ್ಪು ಹೇಳ್ದಂಗಾಗುತ್ತೆ. ಇಬ್ಬರನ್ನು ದಂಪತಿಗಳನ್ನ ರಥದಲ್ಲಿ ಕೂರಿಸಿ ಮೆರವಣಿಗೆ ಮಾಡಿದ್ರು. ನಾವು ಅದನ್ನೆಲ್ಲ ನೋಡಿದ್ದಾಯಿತು. ಈಗ ನಾವು ಇಲ್ಲಿಂದ ಹೊರಡೋಣ ಅಂತ ಹೇಳಿ ಹೊರಡ್ತಾ ಇದ್ದೀವಿ. ಇವಾಗ ಹೋಗ್ತಾ ನಮಗೆ ದಾರೀಲಿ shivaalaya ದೇವಸ್ಥಾನ ಸಿಗುತ್ತಲ್ಲ, ಆ ದೇವಸ್ಥಾನನೂ ಕೂಡ ನೋಡಬೇಕು ಅಂತ ಹೋಗ್ತಾ ಇದ್ದೀವಿ. ಅದು ಹತ್ತಿರ Chikka Tirupati ಯಿಂದ ಒಂದು 5 ನಿಮಿಷ ಕಾರಲ್ಲೆಲ್ಲ ಬಂದರೆ ಅಲ್ಲೇ ಸಿಗುತ್ತೆ. ರೋಡ್ ಪಕ್ಕನೇ ಇದೆ ದೇವಸ್ಥಾನ, ಅರಸೀಕೆರೆಯಲ್ಲಿ shivaalaya ಅಂತ. ಎಷ್ಟು ಚೆನ್ನಾಗಿದೆ ಅಂದರೆ ಈ ದೇವಸ್ಥಾನ. ಇದನ್ನು ಕಟ್ಟಬೇಕಾದ್ರೆ ಶಿಲ್ಪಿಗಳು ಎಷ್ಟು ಕಷ್ಟಪಟ್ಟಿದ್ದಾರೆ. ಯಾಕೆಂದರೆ ಈಗೆಲ್ಲ ತುಂಬ ಟೆಕ್ನಾಲಜಿ ಮುಂದೆ ಬರ್ತಿದೆ. ಈ ಮಿಷಿನರಿಗಳು ಎಲ್ಲ ಕೆಲಸಕ್ಕೂ ಮಿಷಿನರಿಗಳಿವೆ, ಅಳತೆಗಳ ಮಾಪನ ಇದೆ. ಮೊದಲು ಇವ್ರು ಕಟ್ಟಿರೋದು 900 ವರ್ಷಗಳ ಹಿಂದೆ ಅಂದರೆ ಟೆಕ್ನಾಲಜಿ ಎಷ್ಟಿತ್ತು ಅನ್ನೋದನ್ನು ನಮಗೆ ಈಗ ಗೊತ್ತಾಗುತ್ತೆ. ಅಂಥ ಕಾಲದಲ್ಲಿ ಇಷ್ಟು ದೊಡ್ಡ ದೊಡ್ಡ ಕಲ್ಲುಗಳನ್ನ ತಂದು ದೇವಸ್ಥಾನಕ್ಕೆ ಕಂಬಗಳನ್ನ ನಿಲ್ಲಿಸಿ, ಮತ್ತು ಇಷ್ಟು ಕೆತ್ತನೆನ ನೋಡಬೇಕು ನೀವು, ಎಷ್ಟು ಚೆನ್ನಾಗಿ ಕೆತ್ತನೆ ಅಂದರೆ, ಇಲ್ಲಿ ಯಾವುದೋ ಯುದ್ಧ ಆಗೋ ಕಾಲದಲ್ಲಿ ಹಾಳಾಗಿದ್ದಾವೆ ವಿಗ್ರಹಗಳು. ಅಂದರೆ ಯುದ್ಧದ ಕಾಲದಲ್ಲಿ ಇಲ್ಲೆಲ್ಲ ಒಂದು ಸ್ವಲ್ಪ ಅಂದರೆ ಆ ಯುದ್ಧ ಮಾಡಬೇಕಾದ್ರೆ ವಿಗ್ರಹಗಳನ್ನ ಕೂಡ ಹಾಳು ಮಾಡಿದ್ದಾರೆ. ಅಷ್ಟು ಹಿಂದೆ ಎಲ್ಲ ಈ ದೇವಸ್ಥಾನನ ನಿರ್ಮಿಸಿದ್ದಾರೆ ಅಂದರೆ ಟೆಕ್ನಾಲಜಿ ಯಾವುದೇ ಕಾರಣಕ್ಕೂ ಯಾವ ಥರದ್ದು ಇರ್ತಿರಲಿಲ್ಲ.
ಅವರು ಇಷ್ಟು ಚೆನ್ನಾಗಿ ನಿರ್ಮಿಸಿದ್ದಾರೆ, ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ ಅನ್ನೋದನ್ನು ನಾವು ಸುತ್ತಲೂ ನೋಡ್ತಾ ಬಂದ್ವಿ. ತುಂಬ ತುಂಬ ಚೆನ್ನಾಗಿತ್ತು. ಒಳಗಡೆ ಹೋಗಿ ಅರ್ಚಕರನ್ನ ಕೇಳಿದ್ವಿ ನಾವು, ಇದು ಎಷ್ಟು ವರ್ಷದ ದೇವಾಲಯ ಅಂತ. ಅವ್ರು ಹೇಳಿದ್ರು 900 ವರ್ಷದ್ದು ಅಂತ. ಹಾಗಾಗಿ ನಾವು 900 ವರ್ಷದ್ದು ಅಂತ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಂಬಗಳನ್ನೆಲ್ಲ ನಿರ್ಮಿಸಿದ್ದಾರೆ ಅಂದರೆ, ಒಂದು ಸರಿ ಯಾರಾದರೂ ಅರಸೀಕೆರೆಗೆ ಬರ್ತಾ ಹೋಗ್ತಾ ಇರೋರಾಗಲಿ ಬಂದವರಾಗಲಿ ಈ ದೇವಾಲಯವನ್ನು ಮಿಸ್ ಮಾಡ್ದಲೆ ನೋಡಿ. ಯಾಕೆಂದರೆ ತುಂಬ ಚೆನ್ನಾಗಿದೆ. ಎಷ್ಟು ತಣ್ಣಗಿತ್ತು ಅಂದರೆ ಕಲ್ಲುಗಳಿಂದಲೇ ಕಟ್ಟಿರೋದ್ರಿಂದ ತುಂಬ ತುಂಬ ತಣ್ಣಗಿತ್ತು. ಅಲ್ಲಿಂದ ನಮಗೆ ಎದ್ದೋಗೋಕ್ಕೆ ಮನಸ್ಸಾಗ್ತಿರ್ಲಿಲ್ಲ, ಯಾಕೆಂದರೆ ಅಲ್ಲೆಲ್ಲ ಬಿಸಿಲಲ್ಲಿ ಓಡಾಡ್ತಾ ಬಂದ್ವಲ್ಲ. ಅದರಿಂದ ಇದರ ಒಳಗಡೆ ಹೋದ್ಮೇಲೆ ಒಂದು ಅರ್ಧ ಗಂಟೆ ಇಲ್ಲೂ ಕೂಡ ಕೂತು ದೇವ್ರ ದರ್ಶನನ ಪಡ್ಕೊಂಡು ಇಲ್ಲೂ ಕೂಡ ಒಂದು ಅರ್ಧ ಗಂಟೆ ಟೈಮ್ನ ಕಳೆದು ಹೊರಡೋಣ ಅಂತ ಹೇಳಿ ಅಂದ್ಕೊತಾ ಇದ್ದೀವಿ. ಮತ್ತು ದೇವಸ್ಥಾನಗಳಿಗೆ ನಾವು ಯಾಕೆ ಹೋಗಬೇಕು? ದೇವರೇ ನಮಗೆ ನಾವು ಕೇಳಿದ ತಕ್ಷಣ ನಾವು ಎದುರುಗಡೆ ಬಂದು ಯಾವುದೇ ಬೇಡಿಕೆಗಳನ್ನ ತಥಾಸ್ತು ಅಂತ ಹೇಳಿ ಈಡೇರಿಸಲ್ಲ. ನಾವು ದೇವರು ಎಲ್ಲೂ ಇರಲ್ಲ. ನಾವು ಮಾಡೋ ಕೆಲಸ, ನಡೆಯೋ ನಡೆ, ಮಾತಾಡೋ ಮಾತು, ಇಂಥ ವಿಷಯಗಳಲ್ಲಿ ದೇವರು ಸದಾ ನಮ್ಮಲ್ಲೇ ಇರ್ತಾನೆ. ಆ ನಂಬಿಕೆಗಳನ್ನ ಹೆಚ್ಚು ಮಾಡ್ಕೊಳೋದಕ್ಕೋಸ್ಕರ ದೇವಾಲಯಗಳಿಗೆ ಹೋಗೋದು. ಅಂದರೆ ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ಗೆಲುವು ಕೊಡಪ್ಪ, ನಾವು ನ್ಯಾಯವಾಗಿ ಕಷ್ಟಪಟ್ಟು ಮಾಡ್ತಾಯಿದ್ದೀವಿ ಅಂತ ಅಂದು ದೇವ್ರ ಮೇಲೆ ಭಾರ ಹಾಕಿದಾಗ ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ನಮಗೆ ನಂಬಿಕೆ ಹೆಚ್ಚಾಗುತ್ತೆ. ದೇವರು ಒಂದು ನಮಗೆ ಗುರುಗಳು ಹೇಗೋ ಸ್ಕೂಲ್ಗಳಲ್ಲಿ ಪಾಠ ಹೇಳ್ಕೊಡೋ ಗುರುಗಳು ಹೇಗೋ ದೇವರು ಕೂಡ ಹಾಗೆ.
ಏನೋ ಆಗಿದೆ ಹ್ಞೂ, ಅಲ್ಲೆಲ್ಲ ಒಂದು ಮುರ್ಕೊಂಡು ಇಲ್ಲಿ ಕಾಣಿಸ್ತಾ ಐತಾ ವಿಡಿಯೋದಲ್ಲಿ ಎಲ್ಲಿ ಮುರ್ಕೊಂಡೈತೆ ಅಂತ?
ಅಲ್ಲಿ ಅಲ್ಲಿ ಮುರ್ಕೊಂಡಿದೆ ನೋಡಲ್ಲಿ. ಕಾಣಿಸ್ತಿಲ್ಲ ಒಂಚೂರು.
ಅದಕ್ಕೇನೋ ಇದೆಲ್ಲ ಸಪೋರ್ಟಿಗೆ ಕೊಟ್ಟವ್ರ ಕಬ್ಬಣ. ಸರಿ ಬರ್ರಿ.
ಎಷ್ಟೊಂದು ತಣ್ಣಗಿರುತ್ತೆ ನೋಡಿ, ಕಣ್ಬಿಟ್ಟು ಬಿಸಿಲಲ್ಲೂ ಎಷ್ಟು ತಣ್ಣಗಿದೆ.
ಹ್ಞೂ, ಇವು ಎಷ್ಟು ತಣ್ಣಗೈತೆ.
ನಾವೀಗ ಟೈಮು ಅಲ್ಲೇ 2:30 ಆಗ್ತಾ ಬಂತು. ಬಿಸಿಲು ತುಂಬ ಜಾಸ್ತಿ ಇದ್ದಿದ್ದರಿಂದ ಇಲ್ಲಿಂದ ಇನ್ನೇನು ಟೈಮ್ ಆಯಿತು ಅಂತ ಹೇಳಿ ಮತ್ತು ನಮ್ಮ ಹುಡುಗರು ಇದ್ದಾರಲ್ಲ, ಅವ್ರ ಆಂಟಿನೂ ಕೂಡ ಅರಸೀಕೆರೆಗೆ ಕೊಟ್ಟಿರೋದು, ಅವ್ರು ಇರೋದು ಅರಸೀಕೆರೆಯಲ್ಲೇ. ಅವರು ಕೂಡ ದೇವಸ್ಥಾನಕ್ಕೆ ನಮ್ಮ ಜೊತೆ ಬಂದಿದ್ದರು. ನಾವೀಗ ಅವ್ರ ಮನೆ ಹತ್ರ ಹೋಗೋಣ ಅಂತ ಹೇಳಿ ಹೊರಡ್ತಾ ಇದ್ದೀವಿ. ಹೋಗೋ ಮಧ್ಯೆ ಮಾರ್ಟ್ ಒಳಗೆ ಹೋದ್ವು. ಯಾಕೆಂದರೆ ಬಿಸಿಲು ತುಂಬ ಜಾಸ್ತಿ ಇದ್ದಿದ್ದರಿಂದ ಸ್ವಲ್ಪ ಹಣ್ಣುಗಳನ್ನ ಮತ್ತು ಐಸ್ ಕ್ರೀಮ್ನ ತೊಗೊಂಡೋಗಿ ಫ್ರೂಟ್ ಸಲಾಡ್ನ ಮಾಡೋಣ ಅಂತ ಹೇಳಿ ಮಾರ್ಟ್ ಒಳಗೆ ಹೋದ್ವಿ. ಮಾರ್ಟ್ ಒಳಗೆ ಹೋದರೆ ಗೊತ್ತಲ್ಲ, ನಾವು ಹೆಣ್ಮಕ್ಳು ನೋಡಿ ಫ್ರಿಡ್ಜ್ಗೆಲ್ಲ ಏನಾದರೂ ತರಕಾರಿನ ಹಾಕಿಡೋದಿಕ್ಕೆ ಅಂತೇಳಿ ನಾನು ಕೂಡ ಒಂದೆರಡು ಬಾಕ್ಸ್ಗಳನ್ನ ತೊಗೊಳೋಣ ಅಂತ ನೋಡ್ತಾ ಇದ್ದೆ. ನಾವೇನು ಅದಕ್ಕೆ ಅಂತಲೇ ಹೋಗಲ್ಲ, ಏನಾದರೂ ಹೋದಾಗ ನೋಡಿದಾಗ ಅದು ಕಂಡಾಗ ಬಿಡೋದಕ್ಕೆ ಮನಸ್ಸಾಗಲ್ಲ. ಅದರಿಂದ ಅರಸೀಕೆರೆಯಿಂದ ತರಬೇಕಾಗಿತ್ತು ಆ ಬಾಕ್ಸ್ಗಳನ್ನ ಅಂತ ಇದ್ರು ನಮ್ಮ ಮನೆಯವರು. ಆದರೂ ಕೂಡ ಕಂಡಾಗ ತೊಗೊಬೇಕು, ಅದಕ್ಕೆ ಅಂತಲೇ ಹೋಗಿ ತಗೊಳಕ್ಕಾಗಲ್ಲ ಅಂತ ತೊಗೊಂಬಂದೆ ಅಂತ ಹೇಳಿದೆ. ಅವ್ರ ಮನೆ ಹತ್ರ ಹೋದ್ವಿ. ಅವ್ರ ಮನೆ ಹತ್ರ ಹೋಗೋದ್ರೊಳಗೆ ಆಲ್ರೆಡಿ ಅಲ್ಲೇ 3, 3:30 ಆಗಿತ್ತು. ಹೋದ ತಕ್ಷಣವೇ ಫ್ರೂಟ್ ಸಲಾಡ್ನೆಲ್ಲ ರೆಡಿ ಮಾಡಿ ಅದನ್ನು ತಿಂದು ಒಂದು 10 ಒಂದು ಗಂಟೆ 2 ಗಂಟೆ ಮಾತಾಡ್ತಾ ಕೂತಿದ್ದು. 4, 4:30ಗೆ ಊಟ ಮಾಡಿದ್ವಿ. 5:30ಗೆಲ್ಲ ನಾವು ಅರಸೀಕೆರೆನ ಬಿಟ್ಟು ಹೋಗೋಣ ಅಂತ ಹೇಳಿ ಮಾತಾಡ್ಕೊಂಡ್ವಿ. ನೋಡಿ, ಇವಾಗಿನ್ನೂ ಫ್ರೂಟ್ ಸ್ಯಾಲಡ್ನ ರೆಡಿ ಮಾಡ್ತಾಯಿದ್ದೀವಿ. ಫ್ರೂಟ್ ಸ್ಯಾಲಡ್ಗೆಲ್ಲ ಹಣ್ಣುಗಳನ್ನೆಲ್ಲ ಹಚ್ಚುತ್ತಾ ಇದ್ದೀವಿ. ಮಾತಾಡ್ತಾ ನಮ್ಮನೆಯವರು ಮತ್ತು ನನ್ನ ಮಗಳು ಇಬ್ಬರು ಕೂಡ ಹಚ್ಚುತ್ತಾ ಇದ್ದಾರೆ. ನಾನು ನೋಡ್ತಾ ಇದ್ದೀನಿ, ಯಾಕೆ ಅಂದರೆ ಮನೇಲಿ ನಾವೆಲ್ಲ ಮಾಡೋದಿದ್ದಿದ್ದೆ, ಮಕ್ಕಳು ಸ್ವಲ್ಪ ಗಂಡಸರು ಮಾಡೋದಿಲ್ವಲ್ಲ, ಅದಕ್ಕೋಸ್ಕರ ಅಲ್ಲೆಲ್ಲ ರೆಡಿ ಮಾಡ್ತಾಯಿದ್ರು. ನಾನು ಮಾತಾಡ್ತಾ ವೀಡಿಯೋ ಮಾಡೋದ್ರಲ್ಲಿ ಸ್ವಲ್ಪ ವೀಡಿಯೋನ ಅದು ಜಾಗ ಸ್ವಲ್ಪ ಚಿಕ್ಕದಿದ್ದರಿಂದ ಅಷ್ಟು ಕ್ಲಿಯರಾಗಿ ವೀಡಿಯೋ ಕಾಣಿಸೋದಕ್ಕೆ ಕಷ್ಟ ಆಗ್ತಾಯಿತ್ತು. ಆದರೂ ನೋಡಿ ನೋಡಿ ಮಾತಾಡ್ತಾ ವೀಡಿಯೋನ ಮಾಡಿದ್ದೀನಿ. ಇನ್ನೇನೆಲ್ಲ ಫ್ರೂಟ್ ಸಲಾಡ್ ರೆಡಿ ಆಯಿತು ಅನಿಸುತ್ತೆ. ನಾವೆಲ್ಲ ಅದನ್ನು ತಿಂದುಬಿಟ್ಟು ಒಂದು 10-15 ನಿಮಿಷ ವೀಡಿಯೋನೂ ಕೂಡ ಸಾಕು ವಿಡಿಯೋ ಮಾಡಿದ್ದು ಮಾತಾಡು ಅಂತ ಎಲ್ಲ ಅಲ್ಲಂತ ಇದ್ದರು. ಈ ವಿಡಿಯೋ ಮಾಡೋಕ್ಕೋದ್ರೆ ಹೇಗಾಗುತ್ತೆ ಅಂದರೆ, ನಾವು ಹೋಗಿರ್ತಕ್ಕಂಥ ವಿಷಯ ಮತ್ತು ನಾವು ಕೂತ್ಕೊಂಡು ಮಾತಾಡೋದು ಎಲ್ಲ ತುಂಬ ಕಷ್ಟ ಆಗುತ್ತೆ. ಯಾಕೆಂದರೆ ಟೈಮ್ ಸಿಗಲ್ಲ. ನಾವು ತೋರಿಸಿದಷ್ಟು ಈಸಿಯಾಗಿ ಸುಲಭವಾಗಿ ಯಾವುದೇ ಕೆಲಸ ಆಗಿರಲ್ಲ. ವಿಡಿಯೋ ಮಾಡಬೇಕು ಅಂದರೆ ಎಷ್ಟೋ ತೊಂದರೆಗಳನ್ನ, ಎಷ್ಟೋ ಬೇಜಾರುಗಳನ್ನ ಎದುರಿಸ್ಬೇಕಾಗುತ್ತೆ. ಅವೆಲ್ಲ ನಾವು ಅದು ಸಕ್ಸಸ್ ಆದಾಗ ಎದುರಿಸಿರ್ತಕ್ಕಂಥ ನೋವುಗಳು ಯಾವುದೂ ನೆನಪಿಗೆ ಬರಲ್ಲ. ಅದಕ್ಕೋಸ್ಕರ ಅದನ್ನೆಲ್ಲ ಮೆಟ್ಟಿ ವಿಡಿಯೋಗಳನ್ನ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇವಾಗ ಆಲ್ರೆಡಿ 4 ಗಂಟೆ ಆಗಿತ್ತು ಅಂತ ಹೇಳಿದ್ನಲ್ಲ, ಇವಾಗೆಲ್ಲ ಇಟ್ಕೊಂಡು ಕರ್ಗಡುಬನ್ನು ಮಾಡಿದ್ರು. ಅದನ್ನ ಯಾವ್ದನ್ನೂ ವಿಡಿಯೋನ ಮಾಡೋದು ಕಷ್ಟ ಅಂತ ಹೇಳಿದ್ನಲ್ಲ, ಕರ್ಗಡುಬು ಮಾಡಿದ್ದು ಯಾವುದು ವಿಡಿಯೋನ ಮಾಡ್ಕೊಳ್ಳಿಲ್ಲ. ನಾನು ಕೂಡ ಅವ್ರ ಜೊತೆ ಸೇರಿ ಎಲ್ಲ ಹೆಲ್ಪ್ ಮಾಡೋಣ ಅಂತ ಹೆಲ್ಪ್ ಮಾಡೋಕ್ಕೆ ಹೋದ್ವಿ. ಇಲ್ಲ ಕರ್ಗಡುಬೆಲ್ಲ ಮಾಡಿದ್ದಾಯಿತು. ಈಗೆಲ್ಲ ನಾವು ಕೂತ್ಕೊಂಡು ಊಟ ಮಾಡಿದ್ವಿ. ಯಾಕೆಂದರೆ ಹೊಟ್ಟೆ ಫ್ರೂಟ್ ಸಲಾಡೆಲ್ಲ ತಿಂದಿದ್ದರಿಂದ ಹೊಟ್ಟೆ ಹಸುವಾಗಿರಲಿಲ್ಲ. ಬಿಸಿಲೆಲ್ಲ ಬರೀ ಜಾಸ್ತಿ ನೀರನ್ನೇ ಕುಡಿದಿದ್ವಿ, ಅದಕ್ಕೋಸ್ಕರ ಹೊಟ್ಟೆ ಅಷ್ಟು ಹಸುವಾಗಿರಲಿಲ್ಲ. 4, 4:30ವರೆಗೂ ಕಾದು ಊಟ ಮಾಡಿ ನಾವಿವಾಗ ಅಲ್ಲಿಂದ ಹೊರಡ್ತಾ ಇದ್ದೀವಿ. ಹೋಗೋ ಮಧ್ಯೆ ayyanabaavi ಅನ್ನೋದೊಂದು ತಿಪಟೂರು ಮತ್ತು ಅರಸೀಕೆರೆ ಮೇಯ್ನ್ ರೋಡಲ್ಲಿ ಹಿಂಗೆ ಅರಸೀಕೆರೆ ಕಡೆ ಬರಬೇಕಾದ್ರೆ ayyanabaavi ಅನ್ನೋ ಒಂದು ಬಾವಿ ತಿರುತ್ತೆ. ಅದಕ್ಕೊಂದು ಹೆಸರೇ ಅಯ್ಯನ ಬಾವಿಗೆ ಒಂದು ಕಥೆನೇ ಇದೆ ಅಂತ ಹೇಳ್ತಾರೆ. ನಾನು ನಮ್ಮ ದೊಡ್ಡವರಿಂದ ಕೇಳಿ ತಿಳ್ಕೊಂಡಿರೋವಷ್ಟನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಆ ಬಾವಿ ಬಗ್ಗೆ. ಈಗ ನಾವು ಇಲ್ಲಿಂದ ಎಲ್ಲರಿಗೂ ಬಾಯ್ ಹೇಳ್ತಾ ಹೊರಡ್ತಾ ಇದ್ದೀವಿ. ಅರಸೀಕೆರೆಯಿಂದ ನಾವು ಹೊರಟು ಇನ್ನೇನು ತಿಪಟೂರು ಬಿಟ್ಟು ತಿಪಟೂರು ಹತ್ತತ್ರ ಸಿಗುತ್ತೆ ಅದು ayyanabaavi ಅಂತ. ಅಲ್ಲಿ ಒಂದು ಆಂಜನೇಯನ ದೇವಸ್ಥಾನ ಕೂಡ ಇದೆ. ನಾವು ಅಲ್ಲಿಗೆ ಹೋದ್ವಿ. ಅಲ್ಲಿಗೆ ಹೋಗಿ ಇಳಿದು ನೋಡ್ತಾ ಇದ್ವಿ, ಇದೇ ayyanabaavi ಅಂತ. ಅಲ್ಲಿ ಸಖತ್ತು ಮರಗಳೆಲ್ಲ ಇದ್ದು ಇವಾಗೆಲ್ಲ ಕಡಿದು ಹಾಳು ಮಾಡಿದ್ದಾರೆ. ಇಲ್ಲಿಂದ ನಾವು ಕಲ್ಲನ್ನು ಎಸೆದ್ರೆ ನೋಡ್ತಾ ಇದ್ದೀರಾ ನೀವು, ಇದು ಮುಂದಗಡೆ, ಅದು ಬಾವಿ ಮುಂದೆ, ಇದು ಹಿಂದೆ, ನಾವು ಹಿಂದೆ ಇದ್ದೀವಿ. ಇಲ್ಲಿಂದ ನಾವು ಒಂದು ಕಲ್ಲನ್ನು ತಗೊಂಡು ಬಾವಿಯಿಂದ ಆ ಕಡೆ ಬೀಸೋಕೆಸರೆ ಎಷ್ಟೇ ನಾವು ಫೋರ್ಸಾಗಿ ಎತ್ತರೂ ನಾವು ಅದನ್ನು ದಾಟ್ಸೋಕ್ಕಾಗಲ್ಲ. ಅದೊಂದು ಶಾಸ್ತ್ರ ಇದೆ, ಶಾಪ ಅನ್ನೋದನ್ನು ಹೇಳ್ತಾರೆ. ನಾವು ಇಬ್ಬರು ಪ್ರಯತ್ನ ಪಟ್ಟು, ನಾನು ನಮ್ಮ ಹುಡುಗ, ಆದರೆ ಆಗಲಿಲ್ಲ. ನೀವೊಂದ್ಸರಿ ಹೋಗಿ ಆ ಕಡೆ ಹೋದಾಗ ಪ್ರಯತ್ನ ಪಡಿ. ಇಷ್ಟು ಜಾಗಕ್ಕೆ ಬೇರೆ ನಾವು ದಾರಿಯಲ್ಲಾಗಲಿ ಒಂದು ಮರಕ್ಕಾಗಲಿ ಹೊಡಿಬೇಕು ಅಂತ ಹೋದರೆ ಹೊಡೆದಿರ್ತೀವಿ. ನೋಡೋದಕ್ಕೆ ಚಿಕ್ಕದಾಗಿ ಕಾಣ್ತೈತೆ, ಅದೇನು ನೀರಿನ ಗ್ರ್ಯಾವಿಟೇಷನ್ ಪವರ್ಗೆ ದೂರ ಹೋಗಲ್ವೋ ಏನೋ ಗೊತ್ತಿಲ್ಲ. ಇದು ಬಾವಿಗೆ ಏನೋ ಒಂದು ಶಾಪ ಅಂತ ನಮ್ಮ ಹಿಂದ್ಲವ್ರು ಹೇಳ್ತಾರೆ. ನಾನು ಕೂಡ ಇದನ್ನು ಪ್ರಯತ್ನ ಪಟ್ಟು ಇನ್ನೇನು ಆಲ್ಮೋಸ್ಟ್ ಅಲ್ಲೇ ಕತ್ತಲೆ ಆಗ್ತಾ ಬರ್ತಾಯಿತ್ತು. ನಾವು ಅಲ್ಲಿಗೆ ಬರೋದ್ರೊಳಗೆ ಆಲ್ರೆಡಿ ಅಲ್ಲೇ 6:30 ಟೈಮ್ ಆಗ್ತಾಯಿತ್ತು. ಅದಕ್ಕೋಸ್ಕರ ಅಷ್ಟು ಕ್ಲಿಯರಾಗಿ ಹತ್ರ ಎಲ್ಲ ಹೋಗಿ ನಿಮ್ಮ ಜೊತೆ ಶೇರ್ ಮಾಡೋಕ್ಕಾಗಿಲ್ಲ. ಇನ್ನೊಂದು ಸರಿ ಯಾವಾಗಲಾದ್ರು ಶೇರ್ ಮಾಡ್ತೀವಿ. ನೀವು ಯಾರಾದರೂ ಹೋಗಿ ಪ್ರಯತ್ನ ಪಟ್ಟು ನೋಡಿದ್ರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ ಇಷ್ಟೇ. ಇಲ್ಲಿಂದ ನಾವು ಇವಾಗ ಕತ್ತಲೆ ಆಯಿತು, ಊರಿಗೆ ಹೊರಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಭೇಟಿ ಆಗ್ತೀನಿ. ನಿಮಗೆಲ್ಲ ಜೇನುಕಲ್ಲು ಸಿದ್ದೇಶ್ವರ ಸಕಲ ಐಶ್ವರ್ಯ ಸಂಪತ್ತು ಆಯುರಾರೋಗ್ಯ ಕೊಟ್ಟು 100 ಕಾಲ ಕಾಪಾಡಲಿ ಅಂತ ಹೇಳ್ತಾ ಈ ವಿಡಿಯೋ ಅಂದರೆ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಭೇಟಿ ಆಗೋಣ. Take care, bye.